ಮನ ಒಲಿದು ನೆಂಟ ನೀನರ್ಧಗಲಿದಡೆ ಒಣ ಹೆಂಟೆಯಲ್ಲಿ ಮೆಚ್ಚುವರು ದೇಹಲುಂಟೆ ಫಲಪುರುಷಾರ್ಥ. ಕನಕದಾಸರು ಸಹಜವಾಗಿ ಸುಲಭವಾಗಿ ನಮ್ಮ ನಿಮ್ಮೆಲ್ಲರಿಗೆ ಎಚ್ಚರವನ್ನು ಪಡಿಸ್ತಾ ಇದ್ದಾರೆ ಪುಣ್ಯಾತ್ಮರೇ. ಈ ಎಂಟಗೇನಿನ ಶರೀರ ಯಾವುದಕ್ಕೋಸ್ಕರವಾಗಿ ಬಂದದ? ಈ ಶರೀರದ ಪ್ರಯೋಜನವೇನು? ಈ ಮನುಷ್ಯ ಜನ್ಮ ಯಾವುದಕ್ಕೆ ಬಂದ? ಈ ದೇಹ ಯಾವುದಕ್ಕೋಸ್ಕರವಾಗಿ ಬಂದದ ಅಂದ್ರೆ ಹೇಳ್ತಾ ಇದ್ದಾರೆ ಮಹಾತ್ಮರು, ಇದಕ್ಕ ಈ ಅನಿತ್ಯವಾಗಿರತಕ್ಕಂಥ ಶರೀರದಿಂದ ಭಾಳ ಕೆಲಸ ಆಗ್ಬೇಕಾಗೈತಿ. ಈ ಶರೀರ ಏನದರಿ? ಅನಿತ್ಯದ. ನಿಮ್ಮ ಸೈಕಲ್ಗಾಗ್ಲಿ ನಿಮ್ಮ ಪಟ್ಪಟ್ಟಿಗಾಗ್ಲಿ ಒಂದ ತೂತು ಬಿತ್ತಂದ್ರ ಪಂಚರ್ ಆಗ್ತೈತಿ, ಆಗ್ತೈತಿಲ್ಲ? ಈ ಶರೀರಕ್ಕೆ ಎಷ್ಟು ತೂತದವ್ರಿ ಹೇಳಿಲ್ಲರ? 9 ತೂತಿನ ಕೊಡ ನಾವು. ಇಷ್ಟಿದ್ರೂ ಸಹಿತ ಇದೇನಾಗ್ಯದ ಅಂದ್ರ ಇದು ಎಂದೂ ಪಂಚರ್ ಆಗಿಲ್ಲ. ಒಮ್ಮೆ ಪಂಚರ್ ಆತಿಲ್ಲೋ, 4 ಡ್ರೈವರ್ 1 ಸೀಟ್ ಬೀತೈತಿಲ್ಲ. ನಾ ಹೇಳೋದ ಜೀವನ ಇರೋ ಪರ್ಯಂತರವಾಗಿ ಒಬ್ಬ ಡ್ರೈವರ 4 ಸೀಟ್ ಇರ್ತವೆ. ಆದ್ರೆ ಈ ಶರೀರದಾಗ ಒಬ್ಬದ ನಾವು ಮಾತಾಡತ್ತ ನಾವು ಕೇಳ್ತಾ ಇದ್ದಾನೆ, ಅವನ ಜ್ಞಾನ ಮಾಡ್ಕೊಳಕ್ ಈ ಮನುಷ್ಯ ಜನ್ಮ ಬಂದದ ಪುಣ್ಯಾತ್ಮರೇ. ಅದನ್ನೇ ಶ್ರೀಮನ್ ನಿಜಗುಣ ಶಿವಗ ಹೇಳ್ತಾ ಇದ್ದಾರೆ. ಈ ಶರೀರ ಯಾವುದಕ್ಕೋಸ್ಕರವಾಗಿ ಬಂದದಂದ್ರೆ ಆಯುಷ್ಯ ಮೀಹುದರೊಳಗೆ ಕಾಯಜ ವಿರೋಧಿ ಗುರು ಶಂಭುಲಿಂಗವನೊಲಿಸಿ ಮಾಯೆಯನ್ನು ಮೀರಿ ಭವನು ಗೆಲುವೆನೆಂಬ ಸಮುದಾಯದ ಅಧಿಕಾರವೆನ್ನದು. ಪರಮಾತ್ಮ ಆಯುಷ್ಯ ಕೊಟ್ಟಿದ್ದಾನೆ. ಈ ಆಯುಷ್ಯದ ಪ್ರಯೋಜನ ಏನಂದ್ರೆ ಪರಮಾತ್ಮನನ್ನ ಒಲಿಸಲಿಕ್ಕೆ ಬಂದದ ಈ ಎಂಟಗೇನಿನ ಶರೀರ. ಕನಕದಾಸರ ಎಂಥ ಭಕ್ತಿ ನೋಡ್ರಿಲ್ಲ. ಆಗಿನ ಕಾಲದಲ್ಲಿ ಜಾತೀಯತೆ ಭಾಳ ಐತ್ರಿ. ಕೃಷ್ಣನ ದರ್ಶನವನ್ನು ಮಾಡ್ಕೋಬೇಕಂದ್ರೆ ಕೃಷ್ಣನ ದರ್ಶನ ಮಾಡಲಿಲ್ಲ, ಅವರ ಭಕ್ತಿಗೆ ಕೃಷ್ಣನೇ ಮುಖಮರಿ ಮಾಡಿದನ ಪುಣ್ಯಾತ್ಮರ. ಎಂಥ ಕನಕದಾಸರು ನೋಡ್ರಿ, ಎಂತೆಂಥವ್ರು ಆಗೋಗ್ಯಾರ ನಮ್ಮ ಭಾರತ ದೇಶದಲ್ಲಿ. ಅಂತ ಒಂದು ದಾಸರು ಹೇಳ್ತಾ ಇದ್ದಾರೆ ಇವತ್ತ, ಈ ಶರೀರದಲ್ಲಿ ಏನು ಪುರುಷಾರ್ಥ ಮಾಡ್ಕೋಬೇಕಾಗ್ಯದ? ಈ ಶರೀರದಾಗ ಒಬ್ಬದಾನ ಡ್ರೈವರ್. ನಾವು 10 ಲಕ್ಷ ಕೊಟ್ಟು ಗಾಡಿ ತಗೊಂಡು ಅಂದ್ರೂ ಸಹಿತ ಅದ್ರಾಗ ಒಬ್ಬ ಡ್ರೈವರ್ ಇದ್ದಾಗನ ಆ ಕಾರ್ ಗಾಡಿ ಹೆಂಗ್ ನಡೀತದಲ್ಲ ಹಂಗ ಈ ಇದೇನು ಎಂಟಿಗೆ ನಿನ್ನ ಶರೀರ ಐತ್ಲೆ, ಇದ್ರಾಗ ಒಬ್ಬ ಡ್ರೈವರ್ ಅದಾನ. ಆ ಡ್ರೈವರನ್ನ ತಿಳ್ಕೊಳಾಕ ನಾವು ಈ ಮನುಷ್ಯ ಜನ್ಮ ಬಂದದ. ಅದನ್ನು ಬಿಟ್ಟು ನಾವು ಏನೆಲ್ಲ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಅವ್ರು ಹೇಳ್ತಾ ಇದ್ದಾರೆ, ಏನಿದು ಪುರುಷಾರ್ಥ? ಪುರುಷಾರ್ಥವನ್ನ ಸಾಧಿಸ್ಕೊರಿ, ಮನುಷ್ಯ ಜನ್ಮ ಬಂದದ. ಪುರುಷಾರ್ಥ ನಾಲ್ಕದವ: ಧರ್ಮ, ಅರ್ಥ, ಕಾಮ, ಮೋಕ್ಷ ಅನ್ನತಕ್ಕಂಥವು. ಅದರಲ್ಲಿ ಕೊನೆಯ ಪುರುಷಾರ್ಥ ಆ ಒಂದು ಜ್ಞಾನವನ್ನ ಈ ಮನುಷ್ಯ ಜನ್ಮಕ್ಕೆ ಬಂದ ಪರಮಾತ್ಮನ ಜ್ಞಾನವನ್ನ ಮಾಡ್ಕೊಳಕ ಈ ಮನುಷ್ಯ ಜನ್ಮ ಬಂದದ ಪುಣ್ಯಾತ್ಮರೇ.
ಹೇಳಿಲ್ಲವ್ರ, ಕಾಯಜ ವಿರೋಧಿ ಗುರು ಶಂಭುಲಿಂಗವನೊಲಿಸಿ. ಈ ದೇಹಗಳಿಗೆ ವಿರೋಧಿಯಾಗಿರತಕ್ಕಂಥ ಈ ಶರೀರ ಪುನಃ ಪುನಃ ಬರ್ತಾ ಇದಾವ. ನಾವು ತಿಳ್ಕೊಂಡಿದ್ದೇವೆ ಇದೊಂದೇ ಜನ್ಮ ಅಂತ ಹೇಳಿ, ಎಷ್ಟೋ ಜನ್ಮಗಳನ್ನ ದಾಟಿ ಮನುಷ್ಯ ಜನ್ಮಕ್ಕೆ ಬಂದಿದ್ದೇವೆ. ಅದನ್ನೇ ಮಹಾದೇವಿ ಕೇಳ್ತಾ ಇದ್ದಾಳೆ, ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ, 84 ಲಕ್ಷ ಜೀವರಾಶಿಗಳಲ್ಲಿ ಬಂದೇ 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 ಎಷ್ಟೋ ಜನ್ಮಗಳನ್ನ ದಾಟಿ ಈ ಮನುಷ್ಯ ಜನ್ಮಕ್ಕೆ ಬಂದಿದ್ದೇವಿ. ಎದಕ್ಕೆ ಬಂದಿದ್ದೀವಿ ಅಂದ್ರೆ ಹೇಳ್ತಾ ಇದ್ದಾರೆ ಅವರು, ಕೂಡಲ ಸಂಗಮ ದೇವನ ಒಲಿಸಲು ಬಂದ ಪ್ರಸಾದ ಕಾಯ. ಈ ಶರೀರ ಎದಕ್ಕೆ ಬಂದದ ಅಂದ್ರೆ ಪರಮಾತ್ಮನನ್ನು ಒಲಿಸಲಿಕ್ಕೆ ಈ ಮನುಷ್ಯ ಜನ್ಮ ಬಂದದ. ಸದ್ಗುರು ಮುದುಗಂಡೇಶ್ವರನ ಒಲಿಸಲಿಕ್ಕೆ ಈ ಮನುಷ್ಯ ಜನ್ಮ ಬಂದದ. ಈ ಜನ್ಮ ಬಂದಾಗ ಇದು ಬರೀ ಹೊಲಸೈತಿ, ಹಂಗೈತಿ ಹಿಂಗೈತಿ ಅನ್ಕೋತ ಕುಂಡಾಕಿಲ್ಲ. ಯಾಕೆ ಅದು ಇದ್ರಟ್ಟು ಹೊಲಸ ಯಾರಿಲ್ರಿ. ಕಿರ್ಲೋಸ್ಕರ್ ಫ್ಯಾಕ್ಟ್ರಿ ಇದ್ದಂಗೆ ಇದು. ಏನು ಬೇಕಾದ ಹಾಕ್ರಿ ಇದ್ರಾಗ, ಏನಾಗ್ತೈತ್ರಿ? ಕಾರಿಕ ಹಾಕ್ರಿ, ಕೊಬ್ಬರಿ ಹಾಕ್ರಿ, ಏನು ತುಪ್ಪ ಹಾಕ್ರಿ, ಹೋಳಿಗೆ ಹಾಕ್ರಿ, ಮತ್ತೆ ಕಡೆಗೆ ಶಿವಾಯನ್ಮ ಅಂತ ಹೊಲಸೈತೆ. ಅದನ್ನೇ ಮಹಾದೇವ ಯಾಕಂದ್ರ ಅಮೇದ್ಯದ ಹಡಿಕೆ ಮೂತ್ರದ ಕುಡಿಕೆ ಎಲವಿನ ತಡಿಕೆ ಸುಡಲಿ ದೇಹವ ಒಡಲ ಬಿಡುದು ಕೆಡದಿರು ಚೆನ್ನ ಮಲ್ಲಿಕಾರ್ಜುನನ ಅರಿಮರುಳೆ ಅಂದಂಗ ಪರಮಾತ್ಮನನ್ನ ತಿಳಿಯಲಿಕ್ಕೆ ಈ ಶರೀರ ಬಂದದ. ಇನ್ನು ಪೂಜ್ಯರು ಹೇಳವ್ರದಾರ, ತಾಯಂದಿರು ಶಾಂತ ರೀತಿಯಿಂದ ಕುಂಡ್ರಿ. ಕಾರ್ಯಕ್ರಮ ನಾ ಇನ್ನೂ ಬಾ ತೊಂದಲ್ಲಿ ಹೋಗ್ತೇರಿ, ಆದ್ರೆ ನಮ್ಮ ಅಮರೇಶ್ವರ ಅಜ್ಜಾರಂಗೆ ಕಾರ್ಯಕ್ರಮ ಮಾಡೋದಿಲ್ಲ ಅನಿಸ್ತೈತಿ. ಯಾಕೆ ಎಲ್ಲಾರು ಸೀರೆ ಉಟ್ಕೊಂಡನ ಇದು ಓಡ್ಯಾರಿ ಓಡ್ಯಾಡ್ಯಾರಿ. ಯಾಕೆ ಅಂತ ಒಂದು ಮಾತೃ ಹೃದಯದ ಮಹಾತ್ಮರು ನಿಮಗೆ ಸಿಕ್ಕಿದ್ದಾರೆ. ಎಷ್ಟೋ ತಾಯಂದಿರ ಆತ್ರಿಂದ ನಾವು ಅಳುದ ಕಣ್ಣಾರೆ ಕಂಡಿದ್ದೇವಿಂದ. ತವರು ಮನೆ ಉಡುಗೊರೆ ಕೊಡುತ್ನಾಗ ಎಷ್ಟೋ ಹೆಣ್ಮಕ್ಳು ಅಳ್ತಿದ್ರು ಬಿಕ್ಕಿ ಬಿಕ್ಕಿ. ವಿಚಾರ ಮಾಡ್ರಿ ನೀವು. ಅಂತ ಒಂದು ಹೃದಯ ಸ್ಪರ್ಶಿಯಾಗಿರತಕ್ಕಂಥ ಒಂದು ಕಾರ್ಯಕ್ರಮ ಪುಣ್ಯಾತ್ಮರೇ. ಅವರು ಈ ಊರಿಗೆ ಬಂದದ್ದು ನಿಮ್ಮ ದೊಡ್ಡ ಭಾಗ್ಯ ಅನಿಸ್ತೈತಿ ನನಗೆ. ಯಾಕೆ ಎಲ್ಲ ಕೂಡ ತಂದು ಮಠದಾಗ ಹೋಗಿದ್ರೆ ಏನು ಮಾಡಿರಿ? ನಿಮ್ಗೆ ಸೀರೆ ತಂದು ಮತ್ತು ನಿಮ್ಮ ಉಡಿ ತುಂಬಿ ಮತ್ತು ನಿಮಗೆ ಇಷ್ಟೆಲ್ಲ ಅನುಕೂಲತೆಯನ್ನು ಮಾಡಿ ಇಂಥ ಮಹಾತ್ಮರನ್ನ ಕರೆಸಿ ಪುಣ್ಯಾತ್ಮರೇ ಅವ್ರದ್ದು ಒಂದು ಭಾಳ ಅದಕ್ಕೆ ಹೇಳ್ತಾ ಇದ್ದಾರೆ ನೋಡು, ಗುರು ಕಳಕಳಿ ಅಸವ ಶಿಷ್ಯ ತಳಮಳಿ ಅಸವ ಅಂತ. ಗುರುವಿನಲ್ಲಿ ಕಳಕಳಿ ಅದ ಪುಣ್ಯಾತ್ಮರೇ, ಆದ್ರೆ ನಿಮ್ಮಲ್ಲಿ ತಳಮಳಿ ಇರ್ಬೇಕಲ್ಲ. ಆ ತಳಮಳಿ ಹೆಂಗಂದ್ರೆ ನೀವು ಯಾರ ಪೂಜ್ಯರು ಹೇಳ್ತಾ ಇದಾರಲ್ಲ ಅದನ್ನು ಏಕಾಗ್ರ ಚಿತ್ತದಿಂದ ಗದ್ದಲ ಮಾಡ್ಲಾರ್ದೆ ಕೇಳೋದು, ಅದ ಒಂದು ತಳಮಳಿ ನಿಮ್ಮಲ್ಲಿ. ಇನ್ನೊಂದು 2 ದಿವಸ ಈ ಕಾರ್ಯಕ್ರಮ ಐತಿ, ಸರಿಯಾಗಿ ಕೇಳ್ರಿ, ಇದ್ರಾಗ ಭಾಗವಹಿಸ್ರಿ. ಇನ್ನು ವಿಶೇಷ ರೀತಿಯಾಗಿರತಕ್ಕಂಥ ಕಾರ್ಯಕ್ರಮಗಳದಾವ, ಇನ್ನೂ ಪೂಜ್ಯರು ಹೇಳೋರು ಅದಾರ, ನಾವು ನೀವು ಕೇಳಿ ಧನ್ಯರಾಗೋಣ ಅಂತ ಹೇಳ್ತಾ ವಾಗ್ರೂಪ ಸೇವೆನ ಮುಗಿಸ್ತಾ ಇದ್ದೇನೆ. ಹರ ಓಂ ತತ್ಸತ್, ಹರ ಓಂ ತತ್ಸತ್.